ಪ್ರಾಣಿಗಳು ಪ್ರಾಣಿಗಳನ್ನ ತಿನ್ನೋದು ಪ್ರಕೃತಿಯ ನೀತಿ. ಮನುಷ್ಯರು ಪ್ರಾಣಿಗಳನ್ನ ತಿನ್ನೋದು ಸಾಮಾನ್ಯ. ಆದ್ರೆ ಮನುಷ್ಯರೇ ಸತ್ತ ಮನುಷ್ಯರನ್ನ ಕಿತ್ತು ತಿಂತಾರೆ ಅಂದ್ರೆ ಅದನ್ನ ಕೇಳೋಕ್ಕೂ ಚಿತ್ರ ವಿಚಿತ್ರ ಅಸಹ್ಯ ಬೇಸರವೆನಿಸುತ್ತೆ. ಇನ್ನು ಅದನ್ನ ನೋಡೋಕೆ ಹೋದ್ರೆ ಅದರಷ್ಟು ಭಯಾನಕ ಮತ್ತೊಂದಿಲ್ಲ. ಇದೆಲ್ಲಕ್ಕಿಂತ ಭಯಾನಕ ಅಂದ್ರೆ ವಾರಣಾಸಿಯ ಘಾಟ್ಗಳಲ್ಲಿ ಸುಟ್ಟ ಮನುಷ್ಯರ ದೇಹವನ್ನೇ ಸುಲಿದು ತಿಂತಾರೆ. ಅಬ್ಬಬ್ಬ, ಎಷ್ಟು ಭೀಕರ ಅಲ್ವಾ? ಹಾಗಾದ್ರೆ ಮೃತದೇಹಗಳನ್ನ ಕಿತ್ತು ತಿನ್ನೋದು ವಿಚಿತ್ರ ಜೀವಿಗಳ ಘನಘೋರ ವರ್ತನೆಗೆ ಕಾರಣವೇನು? ಹೆಣಗಳನ್ನ ಸುಟ್ಟ ಬೂದಿಯನ್ನ ಏನ್ ಮಾಡ್ತಾರೆ? ಕಾಶಿಯ ರುದ್ರ ಭೂಮಿಗಳಲ್ಲಿನ ಭಯಾನಕ ಚಿತ್ರಣದ ಬಗ್ಗೆ ಹುಲಿಕಲ್ ಮಾತಿನಲ್ಲೇ ಕೇಳಿ.
ಇಲ್ಲಿ ಇನ್ನೊಂದು ನಂಬಿಕೆ ಇದೆ. ಇಲ್ಲಿ ಹೆಣಗಳನ್ನು ತಂದು ಸುಟ್ಟರೆ ಮುಕ್ತಿ, ಆ ಬೂದಿನ ಆ ನೀರಿಗೆ ಬಿಟ್ಟರೆ ಇನ್ನೂ ನಂಬಿಕೆ ಭಕ್ತಿ. ಇನ್ನು ಆ ಹೆಣ ಸುಟ್ಟ ಮೇಲೆ ಬೂದಿ ತಗೊಂಡೋಗಿ ಕಾಶಿ ವಿಶ್ವನಾಥನಿಗೆ ಭಸ್ಮ ಧಾರಣೆ ಮಾಡಿದ್ರೆ ಇನ್ನೂ ಶ್ರೇಷ್ಠ ಅಂತ ನಂಬಿಕೆ ಇದೆ. ಆ ನಂಬಿಕೆಯನ್ನು ನಾನು ಅಲ್ಗಳಿತಾ ಇಲ್ಲ. ಅವರವರ ನಂಬಿಕೆ, ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ವೇಷದಲ್ಲಿ ನಿಂತ್ಕೊಂಡು ಸುಮ್ಮನಾದೆ. ಆದರೆ ಅಲ್ಲಿಂದ ಮುಂದಕ್ಕೆ ಅಸ್ಸಿ ಘಾಟ್ ಹತ್ರ ಹೋದ್ರು. ಅಲ್ಲಿ ಒಂದಿಷ್ಟು ಅಘೋರಿಗಳು ಬಂದರು. ಅವರು ಹೆಣ ಸುಡ್ತಾ ಇದ್ದಾರೆ. ಆ ಸುಟ್ಟಿರೋ ಹೆಣದ ಮುಂದೆ ಇವರು ಕೂತ್ಕೊಳ್ತಾರೆ, ವಾರಸುದಾರ ಕಡೆ ಇಲ್ಲಿ ಕೂತ್ಕೊಳ್ತಾರೆ, ಅಲ್ಲೇನೋ ಮಂತ್ರತಂತ್ರ ಮಾಡ್ತಾರೆ. ಒಂದು ಹೆಜ್ಜೆ ಮುಂದೆ ಹೋದಾಗ ಆ ಬಾಡಿ ಸುಡ್ತಾ ಇರುತ್ತೆ, ಅಲ್ಲಿ ಅನ್ನ ಈ ಬೇಯ್ತಾ ಇರುತ್ತಲ್ಲ, ಹಾಗೆ ಒಳಗಡೆ ಸ್ಮೆಲ್ ಬರ್ತಾ ಇದೆ. ಆ ಸ್ಮೆಲ್ ಮಧ್ಯೆ ಹೋಗಿ ಆ ಕಡ್ಡಿ ತಗೊಂಡು ಒಂದಿಷ್ಟು ಬೆಂದಿರೋ ಅಂಥ ಆ ಮಾಂಸವನ್ನು ಅಘೋರಿಗಳು ನಾವು ಹೇಗೆ ಅನ್ನ ತಿಂತೀವಲ್ಲ ಹಾಗೆ ಕಚ ಕಚನೆ ತಿಂತ ಹೋಗ್ತಾರೆ. ನಮ್ಮಲ್ಲಿ ಪ್ರಾಣಿಗಳನ್ನು ಸತ್ತ ಪ್ರಾಣಿಗಳನ್ನು ತಿನ್ನೋರ್ಗೂ ಮನುಷ್ಯನ ಸತ್ ಸತ್ತ ಮನುಷ್ಯನ ಮಾಂಸ ತಿನ್ನೋರ್ಗು ವ್ಯತ್ಯಾಸನೇ ಇಲ್ವೇನೋ ಅಂತ ಅನಿಸುತ್ತೆ. ಆ ರೀತಿ ತಿಂತಾ ಇದ್ರು. ನನಗೆ ನೋಡ್ಲಿಕ್ಕೂ ಕೂಡ ತುಂಬ ದುಃಖ ಆಯಿತು. ಮನುಷ್ಯ ಎತ್ತರಿ ಸತ್ತ ಮೇಲೆ ಸುಡ್ತಾ ಇದ್ದ ಅದನ್ನೂ ಕಿತ್ಕೊಂಡು ತಿನ್ನುವಂಥ ವ್ಯವಸ್ಥೆ ನಮ್ಮಲ್ಲಿದೆಯಲ್ಲ ಅಂತ.
ಒಂದ್ ಕಡೆ ಕಸಗಳ ರಾಶಿಯಂತೆ ಹೆಣಗಳನ್ನ ಸುಡಲಾಗುತ್ತೆ. ಅಷ್ಟು ಹೆಣಗಳನ್ನ ಸುಡುವ ಈ ಸ್ಥಳದಲ್ಲಿ ಕೆಲವು ಹೆಣಗಳನ್ನ ಮಾತ್ರ ಭಸ್ಮ ಮಾಡದೆ ಮುಟ್ಟದೆ ಪ್ಲಾಸ್ಟಿಕ್ನಲ್ಲಿ ಸುತ್ತಿ ನೀರಿನಲ್ಲಿ ಹರಿಬಿಡ್ತಾರೆ. ಅದು ಕೂಡ ಯಾವುದೋ ಪ್ರಾಣಿಗಳು ತಿಂದ್ಕೊಳ್ಳಿ ಅಂತ. ಅಯ್ಯೋ, ಎಷ್ಟು ಕ್ರೂರತೆ! ಯಾಕೆ ಆ ಹೆಣಗಳನ್ನ ಹಾಗೆ ಬಿಡ್ತಾರೆ? ಆ ಹೆಣಗಳನ್ನ ಸುಟ್ರೆ ಏನಾಗುತ್ತೆ? ಇಷ್ಟೆಲ್ಲ ಮಾಡಿ ಗಂಗಾ ಮಾತೆಯನ್ನ ಮಲಿನಗೊಳಿಸುವ ಪರಿಯನ್ನ ನೋಡಿ ಹುಲಿಕಲ್ ಮಮ್ಮಲ ಮರುಗಿದ್ರು.
ಸ್ವಲ್ಪ ಬೇಜಾರಾಕೊಂಡು ಮುಂದಕ್ಕೆ ಹೋದೆ. ಅಲ್ಲೊಂದು ಹೆಣ ತೇಲಿ ಬರ್ತಾ ಇದೆ. ಚರಣ್, ಏನಪ್ಪ ಅದು? ಸರ್, ಆ ಹೆಣ ಮುಟ್ಟಂಗಿಲ್ಲ. ಓಯ್, ಯಾಕೆ ಅಂತ ಕೇಳಿದೆ. ಸರ್, ಆ ಹೆಣ ಬಾಡಿ ಬರ್ತಾ ಇದೆಯಲ್ಲ, ಅದು ಪ್ಲಾಸ್ಟಿಕ್ಕಿಂದ ಒಂದು ಮುಚ್ಚಿರ್ತಾರೆ, ತೇಲ್ತಾ ಇರುತ್ತೆ, ಅದನ್ನು ಮುಟ್ಟಾಗಿಲ್ಲ ಸರ್. ಯಾಕೆ ಅಂದರೆ ಅದರ ಮೇಲೆ ಒಂದು ಹೆಸರು ಬರೆದಿರ್ತಾರೆ ಸರ್, ಒಂದು ಸರ್ಟಿಫಿಕೇಟ್ ಇರುತ್ತೆ. ಏನು ಸರ್ಟಿಫಿಕೇಟ್ ಸರ್? ಯಾವುದೇ ಬಾಡಿ ತುನ್ನಿರುವಂತಹ ಬಾಡಿ ಸತ್ರೆ, ಮನುಷ್ಯ ಸತ್ರೆ ಆ ಬಾಡಿಯನ್ನು ಈ ಕಾಶಿನಲ್ಲಿ ಸುಡ ಆಗಿಲ್ಲ, ಮುಕ್ತಿ ಸಿಗೋಲ್ಲ. ಇನ್ನು ಮಕ್ಕಳಿಲ್ದಲೇ ಇರೋ ಸತ್ರೆ ಅಕಸ್ಮಾತ್ ಗೊತ್ತಿಲ್ಲ ನನಗೆ, ಅದನ್ನು ಕೂಡ ಇಲ್ಲಿ ಸುಡಲ್ಲ. ಏನು ಮಾಡ್ತಾರೆ? ತೇಲಿ ಬಿಡ್ತಾರೆ ಸರ್, ತೇಲಿ ಬಿಡ್ತಾರೆ, ಯಾರು ಹಿಡಿಯಂಗಿಲ್ಲ. ಇದು ತೊಂದಿರುವಂಥ ದೇಹ, ಅದನ್ನು ಮುಟ್ಟ ಇಲ್ಲ. ಬಂಗಾಳ ಕೊಲ್ಲಿಗೆ ಮೀನುಗಳು ಅಥವಾ ಪ್ರಾಣಿಗಳು ತಿನ್ನಕ್ಕೆ ಕಳಿಸ್ಬಿಡ್ತಾರೆ ಸರ್. ಇನ್ನು ನಮಗೆ ಊರಲ್ಲಿ ಯಾರು ಸತ್ತರೆ ಅದನ್ನು ಸತ್ತಿರನ್ನ ಹೊರಗಡೆ ಕೂರಿಸಿ, ಸ್ನಾನ ಮಾಡಿಸಿ, ಅದಕ್ಕೆ ಏನೇನೋ ಪೂಜೆ ಪುನಸ್ಕಾರಗಳನ್ನ ಮಾಡಿಸಿ, ಅಲಂಕಾರ ಮಾಡಿ, ಆ ಹೆಣದ ಮುಂದೆ ತಮಟೆ ಹೊಡ್ಕೊಂಡು, ಕೆಲವರು ಕೇಕೆ ಹಾಕ್ಕೊಂಡು, ಕೆಲವರು ದುಃಖದಲ್ಲಿ ಹೋಗ್ತಾ ಮೆರವಣಿಗೆಯಲ್ಲಿ ತಗೊಂಡೋಗಿ ಅದರ ಮೇಲೆ ಕಾಸು ಹಾಕಿ ಇನ್ನೇನು ಹಾಕಿ ಹೋಗಿ, ಅಷ್ಟು ಸತ್ತ ಮೇಲೆ ಹೆಣಬಲ್ಲದ ಶೃಂಗಾರವನ್ನು ಅಂತ ಹೇಳಾಗೆ ಅಷ್ಟು ಶೃಂಗಾರ ಮಾಡಿಕೊಂಡು ತಿಥಿ ಕಾರ್ಯಗಳನ್ನು ಮಾಡ್ತೀವಿ. ಅಲ್ಲಿ ನಾನು ನೋಡ್ತಾ ನೋಡ್ತಾ ಇದ್ದಾಗ ಈ ಹೆಣಗಳ ರಾಶಿಯೇ ಬರ್ತಾ ಹೋಗುತ್ತೆ. ಅದು ಅಲ್ಲಿ ಒಂದು ಮಿಷಿನ್ ಬರುತ್ತೆ, ಅದು ಎಲ್ಲೆಲ್ಲಿ ಸಿಗುತ್ತೆ ಅದನ್ನು ತೆಗೆದು ಹಿಂಗೆ ಮೇಲ್ಗಡೆ ಹಾಕೊಳ್ತಾರೆ. ನಮ್ಮಲ್ಲಿ ಬೆಳಗ್ಗೆ ಅಲ್ಲೆಲ್ಲ ರೋಡಲ್ಲಿರುವ ಅಲ್ಲಿ ರೋಡಲ್ಲಿರುವ ಕಸವನ್ನು ಜೆ ಸಿ ಬಿಲಿ ತೆಗೆದು ಲಾರಿಗೆ ಹಾಕ್ಕೊಳ್ತೀವಲ್ಲ, ಹಾಗೆ ಹಾಕ್ಕೊಳ್ತಾರೆ ಕಣ್ರಿ. ಅದನ್ನೆಲ್ಲ ತಂದು ಅಲ್ಲಿ ರಾಶಿ ಹಾಕಿ ಸುಡುತ್ತಾರೆ. ಇಲ್ಲಿ ಯಾವ ದೇಹ, ಯಾರ್ದಿದು, ಯಾರು ಮುಕ್ತಿ ಕಾಣ್ತಾರೆ, ಎಲ್ಲಿಂದ ಬಂದಿದೆ, ಜಗತ್ತೇ ಬಲ್ಲ. ಅದನ್ನೆಲ್ಲ ಸಹಿಸಿಕೊಂಡಿರುವಂಥ ನಮ್ಮ ತಾಯಿ ಗಂಗಮ್ಮ, ಗಂಗಾ ಮಾತೆ, ಗಂಗಾ ನದಿ ಅಷ್ಟಿದ್ರೂ ಕೂಡ ತನ್ನೆಲ್ಲ ಕಲುಷಿತ ಆಗಿದ್ರು ಕೂಡ ಇಷ್ಟು ಸ್ವಚ್ಛಂದವಾಗಿ ನಗ್ತ ನಗ್ತ ಹರಿತಾ ಇರ್ತಾಳೆ ಗೊತ್ತಾ ಆ ಗಂಗೆ. ಆ ಗಂಗೆಗೆ ಸಾವಿರ ನಮಸ್ಕಾರ. ಗಂಗೆ ಯಾವತ್ತೂ ಮಲಿನ ಆಗ್ತಾ ಇಲ್ಲ. ಮಲಿನ ಮಾಡ್ತಾ ಇರೋರು ನಾವು, ನಾವೇ ಮಲಿನ ಮಾಡ್ತೀವಿ, ನಾವೇ ಅದ್ರೊಳಗಡೆ ಮಿಂದು ಬರ್ತೀವಿ. ಆದ್ರೂ ಗಂಗೆ ತನ್ನೊಳಗೆ ಒಡಲೆ ಎಲ್ಲವನ್ನ ಸೇರಿಸ್ಕೊಂಡು ಒರೆಸ್ಕೊಂಡು ಕ್ಲೀನ್ ಆಗ್ತಾ ಹೋಗ್ತಾಳೆ. ಆದರೆ ನಮ್ಮ ಮನಸ್ಸುಗಳು ಕ್ಲೀನ್ ಆಗ್ಲಿಲ್ವಲ್ಲ.
ನಾನು ನನ್ನದು ಅಂತ ಬದುಕೋರಿಗೆ, ಕಾಮ ಕ್ರೋಧ ಮದ ಮತ್ಸರಗಳೆಂಬ ಅರಿಷಡ್ವರ್ಗಗಳಿಗೆ ದಾಸರಾದವರಿಗೆ ಹುಲಿಕಲ್ ಹೇಳೋದು ಒಂದೇ, ಕಾಶಿಗೆ ಭೇಟಿ ನೀಡಿ. ವಯಸ್ಸಾದ ಮೇಲಲ್ಲ, ಅದೊಂದು ಕಾರಣಕ್ಕೆ ಯೌವನವಿದ್ದಾಗ್ಲೇ ಕಾಶಿಗೆ ಭೇಟಿ ನೀಡಿ ಅಂತಾರೆ. ಅದಲ್ಲದೆ ನಿಜವಾದ ಮುಕ್ತಿ ಪಡೆಯಬೇಕು ಅಂದ್ರೆ ಏನು ಮಾಡಬೇಕು ಅಂತಲೂ ಹುಲಿಕಲ್ ಮಾರ್ಗದರ್ಶನ ನೀಡಿದ್ದಾರೆ. ನೀವೇ ಕೇಳಿ.
ಈ ಸತ್ಯ ಹರಿಶ್ಚಂದ್ರ ನಾಟಕದಲ್ಲಿ ಕುಲದಲ್ಲಿ ಕೀಳಾಗುವುದೋ ಉಚ್ಚಪ್ಪ, ಕುಲದಲ್ಲಿ ಮೇಲಾಗುವುದು ಅಂತ ಹೇಳ್ತಾರೆ. ನಾನು ಇದನ್ನೆಲ್ಲ ನೋಡಿದ ಮೇಲೆ ಎಣದಲ್ಲಿ ಮೇಲಾವುದೋ ಉಚ್ಚಪ್ಪ, ಎಣದಲ್ಲಿ ಕೀಳಾವುದೋ ಅನ್ನಂಗೆ ಆಗೋಗ್ಬಿಡ್ತು. ಬನ್ನಿ ಸ್ನೇಹಿತರೆ, ಜೀವಂತ ಇದ್ದಾಗ ನಾನು, ನಂದು, ನನ್ನ ಏನು ಸೌಂದರ್ಯ, ನನ್ನ ಐಷಾರಾಮಿ ಜೀವನ, ನನ್ನ ಅಂತಸ್ತುಗಳು, ಇವೆಲ್ಲವನ್ನ ಇಟ್ಕೊಂಡು ಒಂದಿಷ್ಟು ಅನ್ನನೂ ಕೊಡ್ದ ಹಾಗೆ, ಇನ್ನೊಬ್ಬನು ಒಂದಿಷ್ಟು ಮಾತನಾಡಿಸ್ದ ಹಾಗೆ ಜೀವನ ಮಾಡ್ತೀವಲ್ಲ, ಸತ್ತ ಕ್ಷಣ ಆ ರೀತಿ ಆಗತ್ತಲ್ಲ. ಇದನ್ನ ನೋಡ್ಬೇಕು ನೀವು ಜೀವನದಲ್ಲಿ. ಅದಕ್ಕೇನೆ ಹಿರಿಯರು ಹೇಳಿರೋದು, ಜೀವನದಲ್ಲಿ ಒಂದಲ್ಲ ಒಂದಿವ್ಸ ನೀನು ಕಾಶಿಗೆ ಹೋಗು ಅಂತ. ವಯಸ್ಸಾದ್ಮೇಲೆ ಹೋಗ್ಬಿಡಿ. ಕೆಲವ್ರು ಹೇಳ್ತಿದ್ರು ಮಕ್ಕಳು ಮರಿ ಎಲ್ಲ ಆದ್ಮೇಲೆ ಹೋಗಿ ಅಂತ. ಇಲ್ಲ, ನಾನು ಹೇಳ್ತೀನಿ, ಇನ್ನು ಚಿಕ್ಕ ಏಜಲ್ಲಿರುವಂತಹ ಜನ, ಯುವ ಮನಸ್ಸುಗಳು ಹೋಗಿ ನೋಡಿ ಅಲ್ಲಿನ ಪರಿಸ್ಥಿತಿಯನ್ನ, ಒಂದಿಷ್ಟು ಮನಸ್ಥಿತಿಯನ್ನ ಬದಲಾವಣೆ ಮಾಡ್ಕೊಳ್ಳಿ. ನೋಡಿ, ನಿನ್ನೆ ಆರ್ ಸಿ ಬಿ ಏನ್ ದಂಡು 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 ಬಂತು, ಬಂದು ನೂಕು ನುಗ್ಲಾಯ್ತು, ಹನ್ನೊಂದು ಜನ ಅಮಾಯಕರು ಬಲಿಯಾದ್ರು. ಆ ಕ್ಷಣ ಎಲ್ಲಾ ಮೀಡಿಯಾಗಳಿಗೆ ಶೋಕ ಸಾಗರ, ದುಃಖ, ಈಗ ಆಗ್ಬಾರ್ದಾಗಿತ್ತು, ಆಗ ಆಗ್ಬಾರ್ದಾಗಿತ್ತು, ಅದಾಗ್ಬಾರ್ದಾಗಿತ್ತು, ಇವ್ರ ತಪ್ಪು ಅಂತ ಹೇಳಿ ಹೇಳಿದ್ದೇ ಮೀಡಿಯಾದಲ್ಲಿ. ಮಾರನೇ ಬೆಳಿಗ್ಗೆ ಇನ್ನೊಂದು ಇಶ್ಯೂ ಬಂದಿಟ್ಕೆ ಆ ಇಶ್ಯೂವನ್ನ ಮರಿತಾ ಹೋಗ್ತೀವಿ ನಾವು. ಇದೇ ಜಗತ್ತು. ಬದಲಾವಣೆ ಆಗ್ಬೇಕು ನಂಗಿದ್ರೆ, ಮನುಷ್ಯತ್ವ ಇರಬೇಕು ನಂಗಿದ್ರೆ, ಹಿರಿಯರು ಹೇಳಿದ್ರು ಜೀವನದಲ್ಲಿ ಒಂದ್ಸರಿ ಕಾಶಿಗೆ ಹೋಗು ಅಂತ, ಅದರಲ್ಲೂ ವಯಸ್ಸಾದ್ಮೇಲೆ ಹೋಗು ಅಂತ. ಯಾಕೆ ಹೇಳಿದ್ರು ಗೊತ್ತಾ? ಹೋಗ್ಬಿಟ್ರೆ ಅವನು ಅಲ್ಲೇ ಹೋಗ್ಬಿಡ್ಲಿ, ಎಷ್ಟೋ ಅನಾಥ ಮನುಷ್ಯರುಗಳು ಅಲ್ಲಲ್ಲೇ ಕೂತ್ಕೊಂಡಿರ್ತಾರೆ, ಭಿಕ್ಷೆ ಬೇಡ್ತಾರೆ, ಅಲ್ಲೇ ಸತ್ತೋಗ್ಬಿಡ್ತಾರೆ, ಕೇಳೋರೇ ಇಲ್ಲ. ಈಗಲಾರು ಕೂಡ ನಾನು ಹೇಳ್ತೀನಿ, ವಯಸ್ಸಿದ್ದಾಗಲೇ ಹೋಗಿ ಒಂದಿಷ್ಟು ಕಾಶಿ ವಿಶ್ವನಾಥನ ಆ ಸುತ್ತ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡ್ಕೊಂಡು ಬನ್ನಿ. ಜೀವನವೇ ಇಷ್ಟು ಅಂತ ಹೇಳಿ ನಿಮ್ಮ ಒಂದಿಷ್ಟು ಮನಃಪರಿವರ್ತನೆ ಆದರೆ ಸುಳ್ಳು, ಮೋಸ, ವಂಚನೆಯಿಂದ ದೂರ ಇರೋಣ ಬನ್ನಿ. ಮನುಷ್ಯ ಮನುಷ್ಯನನ್ನು ಪ್ರೀತಿಸುವ, ಜೀವಂತ ಇದ್ದಾಗ ಪ್ರೀತಿಸುವಂಥ ಮನಸ್ಥಿತಿ ನಮ್ದಾಗಬೇಕು. ನನಗೆ ಮೊದಲೊಬ್ಬ ಹೇಳ್ತಿದ್ರು ಕವಿ, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೇಲಿ ಬಿಡಿ ಹೋಗಿ ಬೀಳಲಿ ಭತ್ತ ಬೆಳೆಯುವಲಿ, ನನ್ನ ದೇಹದ ಬೂದಿಯನ್ನು ನೀರಿನಲ್ಲಿ ತೇಲಿ ಬಿಡಿ ಹೋಗಿ ಬೀಳಲಿ ಮೀನ ಬಾಯಿಯಲ್ಲಿ. ಇಲ್ಲ, ನಾನು ಹೇಳ್ತಾ ಇದ್ದೀನಿ, ನನ್ನ ದೇಹದ ಅಂಗಾಂಗಗಳನ್ನು ದಾನ ಮಾಡಿಬಿಡಿ, ಹೋಗಿ ಸೇರಲಿ ವಿಕಲ ಚೇತನರಲ್ಲಿ. ಜೀವಂತವಾಗಿ ಬದುಕ್ತಾನೆ ಮನುಷ್ಯ. ಬೂದಿ ಮಾಡಬೇಡಿ, ಮಣ್ಣು ಮಾಡಬೇಡಿ, ಸೂತಕ ಇಲ್ಲ, ದೆವ್ವ ಇಲ್ಲ, ಏನೂ ಇಲ್ಲ, ಮುಕ್ತಿ ಇಲ್ಲ. ನಿಜವಾದ ಮುಕ್ತಿ ನಿಮಗೆ ಸಿಗಬೇಕು ನನಗಿದ್ರೆ ಅವರ ವಾರಸುದಾರರು ಸತ್ತಂಥ ದೇಹದ ಅಂಗಾಂಗಗಳನ್ನು ದಾನ ಮಾಡಿ, ಇದೇ ನಿಜವಾದ ಮುಕ್ತಿ. ನಮಸ್ಕಾರ.
ಕಾಶಿ ಕಾಶಿಯ ಆಚಾರ ವಿಚಾರಗಳನ್ನ ತೆಗಳೋದು ನಮ್ಮ ಉದ್ದೇಶವಲ್ಲ. ಆದ್ರೆ ಭಕ್ತಿಯ ಹೆಸರಲ್ಲಿ ಡಾಂಬಿಕತೆಯನ್ನ ಮೆರೆಯೋದು ಅಪರಾಧ ಮತ್ತು ಅನಾಚಾರ. ಹೀಗೆ ಮೌಢ್ಯಕ್ಕೊಳಗಾದವರಿಗೆ ಮಾರ್ಗದರ್ಶನ ನೀಡಿ ಮಾನವೀಯತೆಯನ್ನ ಬೆಳೆಸೋದೇ ನಮ್ಮ ಆಶಯ.